ಅದಕ್ಕಿಂತ ಬೆನಿಫಿಟ್ ಐತ್ರಿ. ಅವ್ರ ಲೇಬರ್ ಕಾರ್ಡ್ ಮಾಡ್ದಾಗಂತ್ರ ಎಲ್ಲರಿಗೆ ಇನ್ಕಮ್ ಐತ್ರಿ. ಅವ್ರಿಂತ ಏನಾದರೂ ಅಪಾಯ ಆದರೂ, ಒಂದು ಏನೇ ಅಸ್ವಸ್ಥ ಆದರೂ, ಕೆಲಸ ಮಾಡೋ ಮಟ್ಟಕ್ಕೆ ಏನೋ ಸಮಸ್ಯೆ ಆದರೂ ಅವರಿಂತ ಒಂದು ಏನು ಮನೆಗೆ ಪರಿಹಾರ ಬರುತ್ತೆ. ಈಗ ಸ್ಟಾರ್ಟಿಂಗ್ ಇದ್ದಾಗಂತ್ರ ಎಲ್ಲ ಬರತೈತಿ. ಇನ್ನೊಂದು ಸ್ವಲ್ಪ ಮಕ್ಳ ಎಜುಕೇಷನಿಗೆ ಇನ್ನೊಂದು ಸ್ವಲ್ಪ ಸಹಾಯ ಮಾಡ್ರೆ ಇನ್ನೂ ಚಲೋ ಆಗುತ್ತೆ ಅಂತ ಕೇಳ್ತೀನಿ. ಚಲೋ ರೀ, ಮಾಡಿದ್ರೆ ಚಲೋ ರೀ. ಇನ್ನೂ ಲೇಬರ್ ಕಾರ್ಡ್ ಇಲ್ಲಾರ್ದವ್ರಿಗೂ ಸ್ವಲ್ಪ ಭಾಳ ಮಂದಿ ಅದಾರೆ. ಲೇಬರ್ ಕಾರ್ಡ್ ಇಲ್ಲಾರ್ದವ್ರಿಗೂ ಸ್ವಲ್ಪ ಬೆನಿಫಿಟ್ ಮಾಡಿದ್ರೆ ಇನ್ನೂ ಸಹಾಯ ಆಗ್ಬೋದು ಅಂತ ಕೇಳ್ಕೊತೀನಿ.
ನಮ್ಮದು ಲೇಬರ್ ಕಾರ್ಡ್ ಮಾಡ್ಸೀವಿ ರೀ. ಇದರಿಂದ ನಮ್ಗೆ ಅನುಕೂಲ ಆಗೈತೆ ರೀ. ಮಕ್ಕಳು ಎಲ್ಲ ಕಾಲರ್ಶಿಪ್ ಬಂದಾವೆ, ಮದ್ವೆದು ಅರ್ಜಿ ಮಾಡೇವಿ ರೀ. ಸಂತೋಷ್ ಲಾಡೋರಿಂದ ಹೆಚ್ಚಿನ ಯೋಜನೆ ಮಾಡಾಕತ್ತಾರೆ ರೀ. ಸ್ವಲ್ಪ ಮಾಡಿದರೆ ಚಲೋ ಆಗುತ್ತೆ ರೀ. ನಮಗೂ ಬಡವ್ರಿಗೆ ಅನುಕೂಲ ಆಗುತ್ತೆ. ಒಂದು ಸಲ ಕೆಲ್ಸ ಇರ್ತಾವೆ, ಒಂದು ಸಲ ಇರೋದಿಲ್ಲ. ಲೇಬರ್ ಅಂದ್ರೆ ಒಂದು ಸಲ ಇರ್ತೈತೆ, ಒಂದು ಸಲ ಇರೋದಿಲ್ಲ. ಒಂದು ಸಲ ಕಲ್ಲಿಲ್ಲ ಮಣ್ಣಿಲ್ಲ ಅಂತ ವಾಪಸ್ ಬರ್ತಿರ್ತೀವಿ. ಇಂಥ ಏನು ಗೋರ್ಮೆಂಟಿಂದ ಸೌಲಭ್ಯ ಸಿಕ್ಕರೆ ನಮ್ಗೊಂದು ಸ್ವಲ್ಪ ಅನುಕೂಲ ಆಗುತ್ತೆ.
ಸರ, ನಮ್ಮ ಕಡೆ ಕಾರ್ಮಿಕ ಕಾರ್ಡ್ ಐತಿ, ಅದರಿಂದ ನಮ್ಗೆ ಭಾಳ ಸಹಾಯಕ ಆಗಿದಾವ. ಮತ್ತು ಸಂತೋಷ ಲಾಡ್ಜ್ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಮಕ್ಕಳ ಶಿಕ್ಷಣ ಒಂದು ಅಭಿವೃದ್ಧಿ ಕಾರ್ಯ ಕೈಗೊಳ್ಬೇಕು. ಆಮೇಲೆ ಜೊತೆಗೆ ಆರೋಗ್ಯ ಅದ್ರದ್ದು ಸ್ವಲ್ಪ ಕೈಕೊಂಡ್ರೆ ಭಾಳ ಚೆನ್ನಾಗಿರತ್ತೆ. ಯಾಕಂದ್ರೆ ಇದು ಕಾರ್ಮಿಕರ ಜನರಿಗೆ ಭಾಳ ಅನುಕೂಲತೆ ಆಗತ್ತೆ ಅಂತ ಅನ್ಕೊಂತೀವಿ. ಸಂತೋಷ ಲಾಡ್ ಅವ್ರು ಈಗ ಆಕ್ಟಿವ್ ಅದಾರ ಅಂತ ಅನ್ಕೊಂಡಿನಿ. ಈಗ ಬಡ ಜನರದ್ದು ಏನು ಯೋಜನೆಗಳು ಹಮ್ಮಿಕೊಂಡಿದ್ದಾರ, ಇನ್ನೂ ಸ್ವಲ್ಪ ಹೆಚ್ಚಿನ ಪ್ರಮಾಣದ ಮಾಡಿದ್ರೆ ಇನ್ನೂ ಚೆನ್ನಾಗಿರತ್ತೆ ಅಂತ ಅನ್ಕೊಂತೀವಿ. ಈಗ ಸಂತೋಷ್ ಲಾಡ್ ಅವರು ಸಚಿವ ಸ್ಥಾನ ಆದ್ಮೇಲೆ ಕೆಲವು ಯೋಜನೆಗಳನ್ನ ತೊಗೊಂಬಂದಿದ್ದಾರೆ. ಆ ಯೋಜನೆಗಳು ನಮಗೆ ಈಗ ಬೆನಿಫಿಟ್ ಚೆನ್ನಾಗಿ ಆಗ್ತಾ ಇದೆ. ಇಂಥ ಯೋಜನೆಗಳನ್ನು ಇನ್ನೂ ಸ್ವಲ್ಪ ಅಭಿವೃದ್ಧಿಗೊಳಿಸಿದ್ರೆ ಇನ್ನೂ ಕಾರ್ಮಿಕ ಜನರಿಗೆ ಭಾಳ ಸಹಾಯ ಆಗುತ್ತೆ ಅಂತ ನಾವು ಅನ್ಕೊಂತೀವಿ.